ಬೆಳಕು ಕನ್ನಡ ಸುದ್ದಿವಾಹಿನಿ, ಇದು ಸತ್ಯ ಸುದ್ದಿಗಳ ಪೂರಣ. ಚಿಂತಾಮಣಿಯಿಂದ ಕೆ ಎಸ್ ನೂರುಲ್ಲಾ. ವಿಕಲಚೇತನರ ದಿನಾಚರಣೆಗೆ ಸಾಂಸ್ಕೃತಿಕ ಮೆರುಗು ನೀಡಿದ ಆಧಾರ್ ಶಾಲೆಯ ಮಕ್ಕಳು. ಚಿಂತಾಮಣಿ ನಗರದ ಟ್ಯಾಂಕ್ ಬಂಡ್ ರಸ್ತೆಯಲ್ಲಿರುವ ಆಧಾರ್ ವಿಶೇಷ ಮಕ್ಕಳ ಶಾಲೆಯಲ್ಲಿ ಹಮ್ಮಿಕೊಳ್ಳಲಾಗಿದ್ದ ವಿಶ್ವ ವಿಕಲಚೇತನರ ದಿನಾಚರಣೆಗೆ ಆಧಾರ್ ಶಾಲೆಯ ಮಕ್ಕಳು ಸಾಂಸ್ಕೃತಿಕ ಕಾರ್ಯಕ್ರಮವೊಂದನ್ನು ನಡೆಸಿಕೊಡುವ ಮೂಲಕ ಕಾರ್ಯಕ್ರಮಕ್ಕೆ ಸಾಂಸ್ಕೃತಿಕ ಮೆರುಗು ನೀಡಿದರು. ವಿವಿಧ ವೇಷಗಳನ್ನು ಧರಿಸಿದ್ದ ಮಕ್ಕಳು ಅರ್ಥಪೂರ್ಣವಾದ ಗಾಯನಕ್ಕೆ ಹೆಜ್ಜೆ ಹಾಕಿ ಸಂತಸಪಟ್ಟರು. ಶಾಲೆಯ ಬೋಧಕ ಸಿಬ್ಬಂದಿಯವರು ಇವರಿಗೆ ಸಾಥ್ ನೀಡಿದರು. ತಮ್ಮಲ್ಲಿ ಹುದುಗಿದ್ದ ಪ್ರತಿಭೆಯನ್ನು ಅನಾವರಣಗೊಳಿಸಿದ ಮಕ್ಕಳು ನಾವು ಯಾರಿಗಿಂತಲೂ ಕಡಿಮೆ ಇಲ್ಲ ಎಂಬುದನ್ನು ತೋರಿಸಿಕೊಟ್ಟರು. ಮಕ್ಕಳು ಖುಷಿ ಖುಷಿಯಾಗಿ ಅಭಿನಯಿಸಿದ ಈ ಗೀತೆಯನ್ನು ಸದರಿ ಶಾಲೆಯ ವ್ಯವಸ್ಥಾಪಕಿಯಾದ ಅಮೃತವಲ್ಲಿರವರು ರಚಿಸಿದ್ದರು. ಈ ಗೀತೆಗೆ ಸಂಗೀತಕಾರರಾದ ಎಚ್ ಎಸ್ ಕರಣ್ಣನವರವರು ಸಂಗೀತ ಸಂಯೋಜನೆ ಮಾಡಿ ಸುಶ್ರಾವ್ಯಗೊಳಿಸಿದರು. ಹಾಜರಿದ್ದ ಗಣ್ಯರು, ಪೋಷಕರು ಮತ್ತು ಸಭಿಕರು ಅಪಾರ ಸಂತಸ ವ್ಯಕ್ತಪಡಿಸಿ ಮಕ್ಕಳ ಪ್ರತಿಭೆಯನ್ನು ಕೊಂಡಾಡಿದರು. ಎಲ್ಲ ಮಕ್ಕಳಿಗೂ ಬಹುಮಾನಗಳನ್ನು ನೀಡಿ ಪುರಸ್ಕರಿಸಲಾಯಿತು.
ನಾವೆಲ್ಲ ಹಕ್ಕಿಗಳು ರೆಕ್ಕೆಯಿಂದ ಹಾರುವೆವು. ನಾವೆಲ್ಲ ಹಕ್ಕಿಗಳು ರೆಕ್ಕೆಯಿಂದ ಹಾರುವೆವು. ಸ್ವಾಗತವ ಕೋರುವೆವು ಈ ಶುಭ ದಿನ. ಸ್ವಾಗತವ ಕೋರುವೆವು ಈ ಶುಭ ದಿನ. ನಾನು ಗುಬ್ಬಿಯು ಪುಟ್ಟ ಹಕ್ಕಿಯು, ನಾನು ಗುಬ್ಬಿಯು ಪುಟ್ಟ ಹಕ್ಕಿಯು, ಚೀಯು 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 ಎನ್ನುತ್ತ ಸ್ವಾಗತವ ಬಯಸುವೆ. ಚೀಯು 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 ಎನ್ನುತ್ತ ಸ್ವಾಗತವ ಬಯಸುವೆ. ನಾವೆಲ್ಲ ಹಕ್ಕಿಗಳು ರೆಕ್ಕೆಯಿಂದ ಹಾರುವೆವು. ನಾವೆಲ್ಲ ಹಕ್ಕಿಗಳು ರೆಕ್ಕೆಯಿಂದ ಹಾರುವೆವು. ಸ್ವಾಗತವ ಕೋರುವೆವು ಈ ಶುಭ ದಿನ. ಸ್ವಾಗತವ ಕೋರುವೆವು ಈ ಶುಭ ದಿನ. ನಾನೊಂದು ಮಯೂರಿ ಭುವನದಲ್ಲಿ ಸುಂದರಿ. ನಾನೊಂದು ಮಯೂರಿ ಭುವನದಲ್ಲಿ ಸುಂದರಿ. ನರ್ತನವ ಮಾಡುತ್ತಾ ಸ್ವಾಗತವ ಬಯಸುವೆ. ನರ್ತನವ ಮಾಡುತ್ತಾ ಸ್ವಾಗತವ ಬಯಸುವೆ. ನಾವೆಲ್ಲ ಹಕ್ಕಿಗಳು ರೆಕ್ಕೆಯಿಂದ ಹಾರುವೆವು. ನಾವೆಲ್ಲ ಹಕ್ಕಿಗಳು ರೆಕ್ಕೆಯಿಂದ ಹಾರುವೆವು. ಸ್ವಾಗತವ ಕೋರುವೆವು ಈ ಶುಭ ದಿನ.
ಸ್ವಾಗತವ ಕೋರುವೆವು ಈ ಶುಭ ದಿನ. ಗಿಣಿ ನನ್ನ ಹೆಸರು, ನನ್ನ ಬಣ್ಣ ಹಸಿರು. ಗಿಣಿ ನನ್ನ ಹೆಸರು, ನನ್ನ ಬಣ್ಣ ಹಸಿರು. ಮುದ್ದು ಮುದ್ದು ಮಾತನಾಡಿ ಸ್ವಾಗತವ ಬಯಸುವೆ. ಮುದ್ದು ಮುದ್ದು ಮಾತನಾಡಿ ಸ್ವಾಗತವ ಬಯಸುವೆ. ನಾವೆಲ್ಲ ಹಕ್ಕಿಗಳು ರೆಕ್ಕೆಯಿಂದ ಹಾರುವೆವು. ನಾವೆಲ್ಲ ಹಕ್ಕಿಗಳು ರೆಕ್ಕೆಯಿಂದ ಹಾರುವೆವು. ಸ್ವಾಗತವ ಕೋರುವೆವು ಈ ಶುಭ ದಿನ. ಸ್ವಾಗತವ ಕೋರುವೆವು ಈ ಶುಭ ದಿನ. ಪಾರಿವಾಳ ನಾನು ಶಾಂತಿ ದೂತನು. ಪಾರಿವಾಳ ನಾನು ಶಾಂತಿ ದೂತನು. ಶಾಂತಿಯಿಂದ ಬಾಳಿ ಎನ್ನುತ್ತ ಸ್ವಾಗತವ ಬಯಸುವೆ. ಶಾಂತಿಯಿಂದ ಬಾಳಿ ಎನ್ನುತ್ತ ಸ್ವಾಗತವ ಬಯಸುವೆ. ನಾವೆಲ್ಲ ಹಕ್ಕಿಗಳು ರೆಕ್ಕೆಯಿಂದ ಹಾರುವೆವು. ನಾವೆಲ್ಲ ಹಕ್ಕಿಗಳು ರೆಕ್ಕೆಯಿಂದ ಹಾರುವೆವು. ಸ್ವಾಗತವ ಕೋರುವೆವು ಈ ಶುಭ ದಿನ. ಸ್ವಾಗತವ ಕೋರುವೆವು ಈ ಶುಭ ದಿನ. ಜೇನು ಹುಳುಗಳು ನಾವು ಒಟ್ಟಾಗಿ ಬಾಳುವೆವು. ಜೇನು ಹುಳುಗಳು ನಾವು ಒಟ್ಟಾಗಿ ಬಾಳುವೆವು. ಒಟ್ಟಿಗೆ ಬಾಳಿ ಎನ್ನುತ್ತ, ಒಟ್ಟಿಗೆ ಬಾಳಿ ಎನ್ನುತ್ತ, ವಿಶ್ವ ಮಾನವರಾಗಿ ಎನ್ನುತ್ತ, ವಿಶ್ವ ಮಾನವರಾಗಿ ಎನ್ನುತ್ತ, ವಿಶ್ವ ಸೇವೆ ಮಾಡಿ ಎನ್ನುತ್ತ, ವಿಶ್ವ ಸೇವೆ ಮಾಡಿ ಎನ್ನುತ್ತ, ವಿಶ್ವ ಕುಟುಂಬ ಕಟ್ಟಿ ಎನ್ನುತ್ತ, ವಿಶ್ವ ಕುಟುಂಬ ಕಟ್ಟಿ ಎನ್ನುತ್ತ, ಸ್ವಾಗತವ ಬಯಸುವೆವು, ಸ್ವಾಗತವ ಬಯಸುವೆವು, ಸ್ವಾಗತವ ಬಯಸುವೆವು, ಸ್ವಾಗತವ ಬಯಸುವೆವು, ಸ್ವಾಗತವ ಬಯಸುವೆವು.